ಬೈ ಬೈ ತಡಿಯೋ ಅಣ್ಣ.
ಏಯ್ ನಾವು ಸಣ್ಣ ಹುಡುಗನ ಕಡೆ ಬೇಡ.
ಬ್ಯಾಡ, ನಮ್ಮ ಹುಲಿ ಅನ್ಸಾಳ ಅಕ್ಕ ಬ್ಯಾಡ. ನಮ್ಮ ಹುಲಿ ಐತಿ ಇಲ್ಲಿ, ಗಂಡು ಹುಲಿ ಹೌದಲ್ಲ? ಗಂಡು ಹುಲಿ ಇಲ್ಲಿ ಐತಕ್ಕ.
ಅಣ್ಣ, ನಿನ್ನ ಹೆಸರು?
ಪ್ರತೀಕ್.
ಪ್ರತೀಕ.
ಅಲ್ಲ, ಈ ಹುಲಿ ಜೋರ ಐತ, ಆ ಹುಲಿ ನಿದ್ದೆ ಮಾಡಕ್ ಜೋರ್ ಮಾಡ್ಕೊಂಡು.
ಅವಂಗ ಹಂಗಾಗಿಲ್ಲ, ಅದು ಮುತ್ತು ಕೊಟ್ಟಿಂದ ಊರ್ ಯಾವ್ದ ಹೊಲ ಯಾವ್ದ ಅನ್ನೋಂಗ ಆಗ್ಬಿಡೈತ ಅವಂಗ.
ಹೌದೇನಾ? ನೀ
ಅಣ್ಣ, ನಿನ್ನ ಹೆಸರು?
ಪ್ರತೀಕ್.
ಹ್ಮ್, ಒಂದ್ ಎಂಟು ದಿನ ಜಳಕ ಮಾಡ್ಬೇಡಿ ಅಣ್ಣ. ಅಲ್ಲ, ಎಂಟು ದಿನ ಜಳಕ ಮಾಡಿದ್ರೆ ಕೊಟ್ಟ ಮುತ್ತು ಜಾರದ್ ಹೋಗುತ್ತಲ್ಲ ತೆಳ್ಯಾಕ ಅದಕ್ಕ.
ಇಲ್ಲ, ಹಂಗೇನಿಲ್ಲ.
ಬಾ ಇಲ್ಲ ಪ್ರತೀಕ.
ನೀವು ಅಪ್ಪನ ಬಂದಿನ? ಅಪ್ಪ ಬಂದಾನ?
ಮಮ್ಮಿ ಬಂದಾರು, ಅಪ್ಪಾಜಿ ಬಂದಿಲ್ಲ.
ಅಪ್ಪಾಜಿ ಇಲ್ಲ ಅದನ್ನ.
ಯಾರೋ ಬಂದಿಲ್ಲ ಅಂತ ಆಟ ಹರ್ಯಾಡಿ ಬಿಟ್ಟ
ಯಾರು?
ಅಲ್ಲ, ನಿನ್ನ ಜೀವನ ಇವತ್ತು ಬದುಕಿನಿ.
ನಾವು.
ಅವ ಬರ್ಲಾರ್ದ ಅಪ್ಪ ಬಂದಿದ್ರೆ ಬ್ಯಾರೆ ಆಯ್ತ.
ಯಾಕ? ಏ ನಿನ್ ನಿನ್ ಜೊತೆ ನಿಮ್ ಮನೆ ಒಂದೇ ಯಾರು ಬಂದಾರ?
ಅವ್ರ ಅಣ್ಣ ಬಂದೀನಿ.
ಯಾರು ಬಂದ?
ಅಕ್ಕ ನಾ ಬಂದೀನಿ, ಅವ್ರ ಕಾಕ ಬಂದೀನಿ,
ಹಾ, ನಾ
ಒಬ್ಬ ಹಾ ಆಯ್ತಾ.
ನಾ ಅವ್ರ ಕಾಕ ಬಂದೀನಿ. ಏ ಅಕ್ಕ ಯಾಕ ಅದು ಹಂಗಾಗಿಲ್ಲ, ಅದು
ಅಲ್ಲ ಅಲ್ಲ ಅಕ್ಕ ಹೆಂಗಾಗೈತಿ?
ಆಕತನಲ್ಲ.
ಏನಣ್ಣ ಮತ್ತೆ ಬಂದಾಳ ಒಂದ್ ಸ್ವಲ್ಪ ಹವಾ ಆಗ್ಲಿ ಅಂತೇಳಿ ಒಳ್ಳೆ ಡ್ಯಾನ್ಸ್ ಮಾಡ್ಯಾನ ನಿನ್ ಜೋಡಿ.
ಅದಾಯ್ತಾ? ಆ ಏ ಇರ ಮೈಲಾರಿ ಅಣ್ಣ, ನೀನ ಕಾಕ,
ನಮ್ಮ ಅಣ್ಣನ ಮಗ ಅವ.
ಹಾ,
ಇವ್ರಿಬ್ರು ಸಾಕಲ್ರಿ ಅವ್ನ್ ನನ್ ಮದಿವಾಗಾಕ.
ಏ ಬ್ಯಾಡವಾ, ಬಂಗಾರ ಅಂತ ಹುಡುಗ ಐತಿ, ಎಲ್ಲಿ ಹಾಳ
ಏ ಬಾರ ಇಲ್ಲ, ನಿಮ್ ಕಾಕ ಹೆಂಗಿದ್ರ ಆಸ್ತಿ ಅಂತ ಹೇಳತನ ನೋಡಿಲ್ಲ ಎಷ್ಟು ನಡಗಾಕತ್ತಾನವ.
ಲೇ ಲೇ ಕರ್ ಲೇ ಬಿಡ ಪಾಪ, ಮಳ್ಳು ವಯಸ್ಸು, ಅದಕ್ಕೇನು ಗೊತ್ತಾಕತಿ?
ನೋಡಿಲ್ಲ, ನಡಗ ನೋಡಿಲ್ರಿ. ಇಲ್ಲ ನೋಡಿಲ್ಲ ಒಂದ,
ನಾನ್ ಹಿಡ್ಕೊ ಕೈ ನೋಡ್ನ.
ಬಿಡಬಾ, ನೀ ಸಣ್ಣ ಸಣ್ಣ ಹುಡುಗರ್ಗೆ ಯಾಕೆ ಹಿಂಗ್ ಮಾಡ್ತಿ?
ಇಲ್ಲ ನೋಡಿಲ್ಲ ಒಂದ್ ಸೆಕೆಂಡ್.
ಏ ಮಬ ಹೋಗಪ್ಪ.
ಬಾಯ್ ಮತ್ತು ಕೊಡಲ್ಲ.
ಏಯ್
ಮತ್ತ ಆಗ್ಲೇ ಕೊಟ್ಟಿ, ಸೊಂಟ ಹಿಡ್ಕೊಂಡಿ ಅವ್ ಮಾತಾಡೋದಲ್ಲ.
ಕೊಡಲ್ಲ.
ಕೊಡಲ.
ಆಗ್ಲೇ ಕೊಟ್ಟಿಲ್ಲ.
ಅವಾಗ ಹುರುಪಿತ್ತ,
ಈಗ
ಅದೊಂದು ಸ್ಕ್ರಿಪ್ಟ್ ಇತ್ತು,
ಈಗ ಸ ತಣ್ಣಗಾಗೈತಿ ಈಗ.
ಅದೊಂದು ಸ್ಕ್ರಿಪ್ಟ್ ಇತ್ತು.
ಆಪ
ಆಗಲೇ ಕೊಟ್ಟಿದ್ದ ಸ್ಕ್ರಿಪ್ಟ್ ಇತ್ತಂತ
ಅನ್ನ ಸ್ಕ್ರಿಪ್ಟ್ನ್ಯಾಗ ಮುತ್ತು ಕೊಡ್ತೇನಿ ಬ್ಯಾಂಕ್. ಅಯ್ಯೋ ಬೆಟ್ರ್ ಸ್ಕ್ರಿಪ್ಟ್ನ್ಯಾಗ ಎಲ್ಲ ಮದ್ವೆನ ಮಾಡ್ಕೊಂಡ್ ಮನೆಗ್ ಕರ್ಕೊಂಡು ಹೋಗ್ಬಿಡ ಅವ.
ಬಾಯ್ಲ್ ಬಾಯ್ಲ್ ಅದೆಲ್ಲ ಬಿಡಲ್ಲ.
ಒಂದ್ಸಲ.
ಬಾಯ್ಲ, ನಿಮ್ ಊರ್ ಹಿರಿಯರ್ ಅದಾರ, ಇದ ಊರು ಹುಡುಗ ಹೌದಿಲ್ಲ ನೀನು ಪ್ರತೀಕ?
ಯಾರ ಇವ್ರ ಇವ್ರ ಹೇರ ಇವ್ರ?
ನೀನು ಅಂಜಿ ಬೇಡ, ನಾನು ಇನ್ನೂ ಒಂದ್ ಮತ್ತೆ ಬೇಕಾದ್ರೆ ಕೊಡ್ತೀನಿ.
ಏ ಏ ಅವೇ ಅಕ್ಕ, ಇಲ್ಲಿ ಕೇಳಿಲ್ಲ, ನಿನಗೊಂದ್ ಮಾತು ಹೇಳ್ತೀನಿ. ಇಲ್ಲಿ ಕೂತಾನಲ್ಲ ಕಾಕ, ನೀ ಹಿರಿಯ ಅಂದಿಲ್ ನೀ, ಈ ಅವಕಾಶ ಅವ್ನ್ ಸಿಗ್ಬೇಕಾಗಿತ್ತ ಅವ ಅನ್ಕೊಂಡ.
ಹಾ ಹ್ಮ್
ಹ್ಞೂ, ಅವ ಹೆಂಗ್ ಕೊಂತ ನೋಡ, ಅಲ್ಲಿ ಬರ್ಗೆಟ್ ಕೊಂತ.
ಹೌದಾ ಮಾಮ?
ಮಾಮ ಮನೆಗೆ ಹೋಗುದಿಲ್ಲ ನೀವಂತ.
ಹೌದಾ ಮಾಮ ಹಂಗಂದಿ? ಏ ಇಲ್ಲ ಮಾಮ.
ಏ ಕಾಕ, ಏ ನಿನ್ನ ಪಾಳೆ ದೂರ ಕುಂದ್ರ,
ಏ ಯಪ್ಪ ಕಾಕ ಸುಮ್ ಕುಂದ್ರ. ಏ ಕಾಕ, ಏಯ್ ಅಲ್ಲ ನಿನಗೆ ಏನಾಗೈತೆ?
ನಿನ್ನ ಪಾಳೆ ಇನ್ನೂ ದೂರ ಐತಿ ಕುಂದ್ರ.
ಏಯ್
ಅಲ್ಲ, ಇನ್ನೊಂದ್ ಎರಡು ದಿನ ಅಲ್ಲೊಬ್ಬ ಹಿಂದೆ ಲಾಸ್ಟ್ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದ, ಬಟ್ ಅವ್ನ್ ಕಾಣಕಲ್ಲ ಈಗ. ಆಗ್ಲೇ ಅಲ್ಲೊಬ್ರು ಇದ್ದಲ್ರಿ, ನೋಡಿಲ್ಲ ಫೈಲ್.
ಆ ಡ್ಯಾನ್ಸರ್ ಎಲ್ಲಿದೀಪ?
ಹಾ ಹಾ ಸಮಾಧಾನ
ಜಿಗ ಜಿಗದ ಡ್ಯಾನ್ಸ್ ಮಾಡದಿದ್ಲ ನೀ.
ಇಲ್ಲಿ ಇಲ್ಲಿ ಬಾ ಬೆಳಕಿಗೆ.
ಯವ್ವ, ಸಮಾಧಾನ ತಾಯಿ.
ಹಾ
ಅಲ್ಲ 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 ಅಲ್ಲ
ಏ ಸರಿ,
ಏಯ್ ನೀ ಅಲ್ಲ ಸರಿ, ನೀ ನಮಗಾಡ್ನಿ ಆಯ್ತಾಗ.
ಹಾ
ಏ ತಡಿಯ, ಅವ ಏನ್ ಮಾಡತ್ತಿದ್ದ ಗೊತ್ತನ? ನಾ ಇಲ್ಲಿ ರಾಜ ರಾಜ ಅಂದಿಲ್ಲ.
ಸ್ವಲ್ಪ ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಹಾ
ಅಯ್ಯೋ ಏನಮ್ಮ. ಹಾ
ಹಾ ಹುಲಿ ಆರಾಮದಿ? ಏನ್ ಹೆಸರು ನಿಂದ?
ಸಂಕೇತ್ರಿ
ಸಂಕೇತ.
ನೋಡಿ, ಈ ತಂಡ್ಯಾಗ ನೋಡು ಬ್ಯಾವ್ರ ಹರ್ಷಾನ.
ಅವ ಏನೇ ಹೇಳಕ್ ಬಂದ, ತಡಿ ಒಂದ್ ಸ್ವಲ್ಪ ತಡಿ ಕೇಳೋಣ.
ದಮ್ಮ ಹತ್ತೈತ್ ತಡಿ ಅವಂಗ.
ಸಂಕೇತ
ಸಂಕೇತ, ಸಂಖ್ಯಾಶಾಸ್ತ್ರ ಹೇಳ್ತೇನ? ಡಿಜೆ ಸಂಕೇತ. ಹಾ ಹಾ
ಬಾ ಇಲ್ಲಿ, ನಡಗ್ಬೇಡ ಬಾ, ಇರ್ಲಿ ಇನ್ನೊಂದ್ ಮತ್ತು ಕೊಡ್ತೇನಂತ, ನಡಗ್ಬೇಡ, ಕೊಡ್ಲಿ?
ಬೇಡ
ಏ ನೋಡಲ್ಲ ಅವ್ರ ಕಾಕ ಎಷ್ಟು ಸಪೋರ್ಟ್ ಅದಾನ. ಅಣ್ಣ ನೀನ್ ಯಾಕೆ ಇಷ್ಟು ಕಾಡಾಕತ್ತಿ ಅಂತ ನನಗ ಅವ್ರ ಕಾಕ.
ಬ್ಯಾಡ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಮೇಕಪ್ ಹಚ್ಚು ಹುಡುಗಿಯಾರ ನಂಬುದಿಲ್ಲ.
ಯಾಕ? ಅಲ್ಲಲ್ಲ, ಬೇಕ್ ಬೇಕಂತಂದ ಮೇಕಪ್ ಬಿಡ ಹುಡುಗಿಯರ್ನ ಲೈನ್ ಹೊಡಿತೀರಿ.
ಯಾವ ಹೇಳ್ದವ
ನಾನ್ ಹೇಳ್ತಾನಲ್ಲ, ಯಾಕ ಬೇ?
ಸುಮ್ಮನೆ ಬೇ. ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಹೆಡೆ ಎತ್ತಿದ ನಾಗರ ಹಾವು ನಂಬು, ಆದ್ರೆ ನಗುವಂತ ಹುಡುಗಿಯಾರನ್ನ ನಂಬಡೋ ಗೆಳೆಯ, ನಂಬಡ.
ಹಾ ಹಾ ನೀನ ನಂಬಾಡ ಅಂತ ಹೇಳತಿ ನಿಮ್ ತಮ್ಮ.
ಭಕ್ತರ ಕೈ ಮುಗಿದ್ರನ ದೇವಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಏ ಇಲ್ಲಿ ನೋಡಿ, ಹಾ
ಊರಾಗ ನಮ್ಮಂತ ಓಡಾಡ್ರಿದ್ರ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಆಯ್ತಾ, ಓಕೆ ಒಪ್ಕೋತೇನೆ. ಹುಡುಗಿಯರಿಗೆ ಬೆಲೆ ಅಂತ ನೀನ್ ಬೇಡ ಅಂತ ಅವ ಪ್ರಪೋಸ್ ಮಾಡಕ್ ಆಲ್ರೆಡಿ ನೋಡಲ್ ನಡಿಕೆ ಅಂತ ರೆಡಿ ಆಗಿ ನಿಂತಾನ.
ಅಣ್ಣ ನೀ ಪ್ರಪೋಸ್ ಮಾಡವ?
ಹಾ ಹೌದು.
ಏ ಚಾಲು ಮಾಡ್ರಿ. ಅದು ಹಂಗಾಗಿಲ್ಲ.
ಹಾ
ಪ್ರತೀಕ ಈ ಕಡೆ ಬಾರ ನೀನ್.
ಭಕ್ತರ ಕೈ ಮುಗಿದ್ರಣ ಒಂದ್ ದೇವ್ರಿಗೆ ಬೆಲೆ, ನಮ್ಮ ಅಣ್ಣನ ಮಕ್ಕಳು ಇದ್ರಣ ಇಂಥ ಆಂಟಿಗಳಿಗೊಂದ್ ಬೆಲೆ.
ಹೌದು ಅಣ್ಣ. ಅಣ್ಣ ಹಾ ಹಾ
ಆಹಾ
ನಮ್ಮ ಅತ್ತಿಗೆ ಮೋಸ ಆಗಬಾರ್ದು ಅಂತೇಳಿ ಅವ್ನ್ ಬಂದ್ ನಿಂತಾನಿಲ್ಲ.
ಅಣ್ಣ ಪ್ರಪೋಸ್ ಮಾಡ್ತಿ?
ಗುಲಾಬಿ ಕೊಟ್ಟಿದ್ನಲ್ಲ ಹೇಳಿಟ್ಟೆ, ಕೈಯಾಗ ಹಿಡ್ಕೊಂಡ ಗೊತ್ತಿಲ್ಲ.
ಇವ್ ರೆಡಿ ಅದ ನೋಡಲ್ಲ.
ಆಯ್ತ್ ತಡಿ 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 ಅಣ್ಣ, ಇಲ್ಲಿ ಬಾ, ನೀ ಸರಿ ಸರಿ.
ಅಲ್ಲ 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 ಅಲ್ಲ, ಏಯ್ ನೀ ಎಟ್ ಬರಗಟ್ಟಿ, ಏಯ್ ನೀ ಬಾರ.
ಏ ಅಡಿಯೋ ಮುತ್ತಣ ಬಿಟ್ರಿವ ಏನು ಕಬ್ಬಿನ ಪಡಕವ?
ಇಲ್ಲ ನೋಡಿಲ್ಲ, ಇವ್ ನಾನ್ ಬರ್ತೇನೆ ಅಂತ ನೋಡಿಲ್ಲ.
ಅಲ್ಲಿ ತವರಿಗೆ ಎಣ್ಣೆ ಹೊಡೆದೆ ಏನ? ಬಿಡು, ಅದನ್ನ ಅದನ್ನ ಕೆಲಸ ಮಾಡು.
ಅಣ್ಣ ನೀ ಏನು ಡಿಜೆ ಇಲ್ಲೇ ಹಚ್ಚವ, ಕಬ್ಬಿನ ಪಡದಾಗ ಹಚ್ಚವ?
ಏನ್
ಇಲ್ಲ ಗೊತ್ತಾತ್ರಿ ನನಗ, ಆಗಿಲ್ಲ ಗೊತ್ತಾಗ. ಈಗ ನೀ ಅಣ್ಣ, ಈಗ ತಮ್ಮನ ಪಾಳೆ, ನೆಕ್ಸ್ಟ್ ನಿನ್ ಪಾಳೆ.
ಓಯ್
ಹಾ ನೀ ಸ್ವಲ್ಪ ಸೈಡ್ ಸರಿ ಆತಾಗಿದ್ದ ನೀನ್ ಸರಿ ಬೈ.
ಹಾ ಎಟ್ ಖುಷಿಯಾಗಿ ಬೆವರು ಒರೆಸ್ಕೋ ಅದನ್ನ ಮೊದಲು.
ಅವನ್ ಕೈಯ ಮೈಕ್ ಕೊಡ್ರಲ್ಲ, ಅವ್ ಪ್ರಪೋಸ್ ಮಾಡಿದ್ ಕೇಳಿಸ್ಬೇಕಲ್ಲ ಎಲ್ರಿಗೂ.
ಆ
ನೋಡಲ್ಲ ಎಷ್ಟ್ ನಾಚ್ ಹೋತಾನ.
ಲೇ ಸಾಲ ನಿಮ್ ಹುಡುಗಿ ಅದಳ ಲಕ್ಕಿ ನನಗೋ.
ನೀ ಎಟ್ ನಾಚಾತಿ, ನಿಂದೇನ್ ಮದ್ವಿ ಮಾಡೋರ್ಗತೆ ಮಾಡತ್ತಿಲ್ಲ ಬಾ.
ಆ ಕಡೆ ಆ ಕಡೆ ಸಣ್ಣಕ್ಕೆದಳ, ಈ ಕಡೆ ಸಣ್ಣಕ್ಕೆದಳ.
ಅಲ್ಲ ಅಲ್ಲಲ್ಲ, ಸ್ಟೇಜ್ ಇಂದ ಹೋಗ, ನಾನು ಅಲ್ಲಿ ಪ್ರಪೋಸ್ ಮಾಡ್ತೇನೆ.
ಹಾ
ಅಲ್ಲೆಲ್ಲ ಪ್ರಪೋಸ್ ಇಲ್ಲ, ಡೈರೆಕ್ಟ್.
ಹಾ ಏನ? ಏ ನೋಡಲ್ಲ, ಹೋಗ್ಲಿ ಬಿಡು, ನಾನ ಪ್ರಪೋಸ್ ಮಾಡ್ತೇನೆ, ಅವ್ನು ರಿಪ್ಲೈ ಮಾಡಕ್ ಹೇಳು.
ಏ ಅಣ್ಣ ನೀವ್ ಪ್ರಪೋಸ್ ಮಾಡು, ಟೈಮ್ ಇಲ್ಲ. ಹಾ ನೀ ಹಾ ನೀ ಮಾಡ. ಎಸ್ ಎಸ್ ಬಸ್
ನಾ ಮಾಡ್ತೇನೆ ಕೊಡು, ನಾನ ಪ್ರಪೋಸ್ ಮಾಡ.
ಏ ಅಕ್ಕ, ಅವನ್ ಕಾಚಿ ಬೆಳಗ್ಗೆ ಹುಲಿ ಐತಿ ಅದು.
ಏ ಮತ್ ಹುಲಿ ಅಲ್ಲ, ಅವ ಇಲ್ಲಿ ಅದ ನೋಡಲ್ಲ, ನಡಗಾತಾನ ನೋಡಲ್ಲ, ಹಿಂಗ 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 ನಡಗಾತಾನ.
ಏ ಇಲಿ ಅಲ್ಲ, ಅದು ಹುಲಿ ಐತಿ. ಆ ಈಗ ಹೇಳ್ತಾನೆ ತಗೋ, ಒಂದ್ ಸ್ವಲ್ಪ ವೇಟ್ ಮಾಡ್ಕೋ.
ನಿನ್ನ ಹೇಳವ.
ಆ ಅಕ್ಕ, ಅದು ನಿನ್ ಎದಿ ಗಟ್ಟಿ ಹಿಡ್ಕೋ ಅಕ್ಕ. ಈಗ ಹೇಳ. ಏಯ್ ಹಾ
ಅಕ್ಕ ತಮ್ಮರ ಈ ಬಂದ ಜನುಮ ಜನುಮಗಳ ಅನುಬಂಧ.
ಹಾ, ನಾನ ಪ್ರಪೋಸ್ ಮಾಡ್ಲೆ?
ಅವ್ ಹೇಳ್ತ ಕಡೆ ಬಿಡ್ಲಿ.
ಚಂದಿಲ್ಲ ನಾ
ಬ್ಯಾಡಕ್ಕ, ಅವನ್ ಸೆಕೆಂಡ್ ತಡಿಯಕ.
ಸುಮ್ನಿರ, ನಾನು ಎಷ್ಟು ಚಂದ ಪ್ರತೀಕ.
ಇವತ್ತಿದು ಪ್ರಪೋಸ್ ಆಗುದಿಲ್ಲ, ನಾವು ಮನೆಗೆ ಹೋಗುದಿಲ್ಲ.
ಏ ನಾನ ನಾನ ಪ್ರಪೋಸ್ ಮಾಡ್ತೇನೆ.
ಅಕ್ಕ ಅಕ್ಕ ಬ್ಯಾಡಕ್ಕ, ಅವ ಒಂದ್ಸಲ ಹೇಳಿದ್ಮ್ಯಾಗ ನೀ ಏನ್ರ ಅನ್ನಕ್ಕ ಕಡೆಗೆ ಬಾವಾರ ಹಣ್ಣು.
ಹಾ ಹೇ ಹೇ
ಇದು ಯಾರು ಬರೆದ ಕತೆ?
ಏಯ್! ಇ- ಇಲ್ಲಿ ಪ್ರಪೋಸ್ ಮಾಡಾಕತ್ತೀರಿ ಇದು.
ಲವ್ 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 ಮೂರು ಸಾಂಗ್ ಹಾಕ್ಬೇಕಣ್ಣ.
ಅಕ್ಕ ಈಗ ಅಕ್ಕ ಯಾಕ ಅಕ್ಕ ತಡಿ ಅಕ್ಕ ತಡಿಯವ ಎಷ್ಟ್ ಅವಸರದಾಗರ
ಹೂ ಅಲ್ಲ, ಅವ್ನ್ ಹೂ ಕೊಡೋದು ನಂಗೆ ಪ್ರಪೋಸ್ ಮಾಡ.
ಹೇಳ.
ಹಾ ಅಣ್ಣ ಪ್ರಪೋಸ್ ಮಾಡ.
ಹೋ ಯಾಕೆ ತಗೊಂಡೆ ಹೇಳ್ಬಿಡು. ಆ ಹೇಳ್ತಾನ ತಡಿ ಅಕ್ಕ.
I love you ಅತ್ತಿ.
ಅಲ್ಲ, ನೀವು ನೀವು ಲವ್ ಮಾಡಿದ್ರೆ ನಾವ್ಯಾಕೆ ನಡಿವಿ?
ಏ ಇನ್ನ ಒಂದ್ ಸೈಡ್ ಅಷ್ಟಾಗೈತಿ, ಇನ್ನೂ ಒಂದ್ ಸೈಡ್ ಆಗಿಲ್ಲ.
ಹಾ ಹಾ
ಹಾ ಬಾ ಇಲ್ಲಿ ಪ್ರತ್ಯೇಕ, ಬಾ ಇಲ್ಲಿ ಈ ಕಡೆ ಬಾ.
ಇಲ್ಲ ಮಾಮ ಅಲ್ಲೇ ಗೊತ್ತಾನು, ಒಂದ್ ಸ್ವಲ್ಪ ಕಾಲ್ ಬಿದ್ದು ಬಂದ್ಬಿಡು ಆ ಕಡೆ.
I love you too Prateek.
ಮರಳಿ ಬಾರದು.
ಏ ಪ್ರಪೋಸ್ ಮಾಡತ್ತಿ ನಾನು.
ಲವ್ ಫೇಲ್ಯೂರ್ಸ್ ಲವ್ ಸಾಂಗ್ ಹಾಕ್ಬೇಕಲ್ಲ.
ಹಾ ಹೌದು, ಇನ್ನೊಂದ್ಸರಿ ಕೊಡು.
ಹಾ ಎಸ್ ಓಕೆ ಡನ್. ಆಯ್ ಕೊಡ.
I love you.
ಬೆಟ್ಟದಂತ ಮನಸ್ಸು ಕರಗಿತು,
ಬೆಟ್ಟದಂತ ಮನಸ್ಸು ಕರಗಿತು, ಬೆಕ್ಕಿ ಅಂತ ಮಾಮನ್ ಮಾಂತು ಮಾಮಂದು ಉದರಿತು.
ಉದರಿತು. ಅದು ಉದುರಿತು ಅಂದ ಹೂ ಉರಿದಿರ್ತಕ್ಕ ಅದು.
ಯಾರ್ದು ಹೂ ಉದುರ್ತಿಲ್ಲ.
ಸಾಕು ಹೋಗಂತ ಕಮಿಟಿಯವ್ರು ಬೇಯ್ತಾರ ಹೋಗಿ ನಮಗೆ.
Okay thank you.
Thank you thank you.
Lyrics type ಹೆಂಗಾರ ಬರ್ತೈತೇನೋ.
ಯಾವ್ದು ಬರಂಗಿಲ್ಲ ಅಕ್ಕ. ಅಕ್ಕನ್ ಜೋಡಿ ಹಾಡು ಅಂದ್ರೆ ಹೆಂಗ್ ಬರ್ತೈತಿ ಹೇಳ್ರಿ?
ಈಗ ನಾ
ಅದು ಬರಂಗಿಲ್ಲ. ಬ್ಯಾರೆ ಏನ್ರಿ ಆದ್ರೆ ಮತ್ ಬರ್ತೈತೆ.
ಅಣ್ಣ ಈ ಇಲ್ಲ, ಈಗ ನಾ ಹಾಡ್ತೀನಿ,
ಅಕ್ಕ ನೀ ಫಸ್ಟ್ ಹಾಡಕ್ಕ, ಎರಡನೇ ಸೆಕೆಂಡ್ ಹಾಡ್ತಾನ ಹಾಡ್ತಾನ.
ನಾ ಹಾಡ್ತೀನಿ, ಅದ್ರ ಅಪೋಸಿಟ್ ಹಾಡ್ಬೇಕು ನೀನು.
ಹಾ ಅಕ್ಕ ಅಕ್ಕ ಹಾ.
ಹಾ, ಓಕೆ.
ನೀವು ಮುಂದೆ ನಡೆದ್ರೆ ಮಾತ ಹಾಡ್ತಾನ.
ತೃಪ್ತಿ ಅಕ್ಕಾಗೆ,
ಜಯವಾಗಲಿ
ತೃಪ್ತಿ ಅಕ್ಕಾಗೆ ಜೈ ಏನ್ರಿ.
ಜಯವಾಗಲಿ ಅನ್ರಿ ಅಪ್ಪ.
ಧಾರವಾಡದಿಂದ ಬಂದಾವ ನಮ್ ಸಲುವಾಗಿ ಕಾಜಿ ಒಳಗೆ.
ಡಿ ಜೆ ಮುತ್ತು ಹಳಿಯಾಳ್. ಓಕೆ,
ಅವ್ ಡಿ ಜೆ ಹಚ್ಚಿದ ಮತ್ ಮರ್ಗಬಾರ್ದ ಅವ್.
ಇರ್ಲಿ
ಡಿ ಜೆ ಬೆಂಕಿ ಲತಾ.
ಇರ್ಲಿ, ಇವತ್ತೊಂದ್ ದಿನ ಮಂತವನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ ನಾನು ಅಣ್ಣ. ಡಿ ಜೆ ಮುತ್ತು ಹಳಿಯಾಳ್.
ಓಕೆ ಮಮ್ಮ, ಕೊಟ್ಟು ಬೇಡ ಹೋಗ್ಲಿ.
ಓಕೆ.
ಬೆಂಗಳೂರಿಗೆ ಹೋಗಕ್ ಹೋದಾಗ ಏನೆಲ್ಲ ಕೊಟ್ಟಿ ಅಂತ ಇನ್ನೊಂದಿನ ಕೊಟ್ಟು.
ಅಣ್ಣ ದಣಿಗೆ ಮಾಡ್ಬೇಡ್ರಪ್ಪ ಅಣ್ಣ, ಸ್ವಲ್ಪ ಕಮಿಟಿ ಅವರು ಸಹಕರಿಸ್ಬೇಕು, ನೀವು ಅವ್ರಿಗೆ ಹೇಳ್ಕೋಬೇಕು. ದಣಿಗೆ ಮಾಡಕ್ ಅನುಕೂಲ ಮಾಡಿ ಕೊಡಕ್ ಹೋಗ್ಬೇಡ್ರಿ. ಕಾರ್ಯಕ್ರಮ ಯಶಸ್ವಿ ಆಗಾಕತ್ತೈತಿ, ಹಿಂಗ ಸಾಗ್ಲೆ. ಇನ್ನೊಂದ್ ಒಂದ್ ತಾಸ ಎರಡ್ ತಾಸ ಅಟ್ಟ. ಹಾ ನಾವೇ ಹೇಳತ್ ನಾನು ಡೈರೆಕ್ಟ್ ನಮ್ಮ.
ಮಮ್ಮ ಅವ್ರಿಗೆ ಡ್ಯಾನ್ಸ್ ಬೇಕಾಗೈತತ್ತ, ಬರ್ದಾರ ಡ್ಯಾನ್ಸ್ ಬಂದಾರ ಮಾಡತ್ತಾರ ಸದ. ಹಾ ಹಾ
ಹಾ ಡ್ಯಾನ್ಸರ್ ಬೇಕಾಗ್ಯಾವ ನನಗ. ನೀ ಎಲ್ಲಿ ಗೊತ್ತಿದೆ ತವರಿಗೆ ಎಣ್ಣೆ ಹೊಡಿದೈತೆ ಅಲ್ಲಿ ಹರ್ಯಾಗ.
Thank you.
ನೋಡ್ರಿ ಕಲಾವಿದ ಮಾನಿಗಳು, ದಯಮಾಡಿ ನಿಮ್ಮ ಕೈ ಮುಗಿತೀವಿ. ಯಾಕಂದ್ರೆ ಇದು ನಾಟಕ ಅಲ್ಲ.
ನೀನ್ ಮನ್ಸಿಗೆ ಹಚ್ಬೇಡವ, ನಮ್ಮ ಅಣ್ಣನ ಮಗ ಅತ್ತಿ ಜೋಡಿ ಡ್ಯಾನ್ಸ್ ಮಾಡ್ಯಾನ.
ಏ ಬೈಲ್ ಏ ಬೈ, ಏ ಹುಲಿ ಬೈಲ್, ಏ ಹುಲಿ, ಏ.
ಏಯ್ ಸುಮ್ಮರ ಏಯ್.